ನಮಸ್ತೆ ವೀಕ್ಷಕರೇ. kempu kusuma ಕವನ. kempu kusuma ದಳಗಳೊಂದಿಗೆ ಸಾಗಿದವನಾರು ಈ ಹಾದಿಯಲಿ, ಸುಖದ ಸುಂದರ ಸ್ವಪ್ನ ಕಂಡವನೋ, ಅದಕ್ಕಾಗಿ ಸೆಣಸಾಡಿ ಬದುಕ ಮುಗಿಸಿದವನೋ, ಗಂಧ ಪೂಸಿ ಅಚ್ಚ ಬಿಳಿಯ ವಸ್ತ್ರ ತೊಟ್ಟು ನಿತ್ಯ ಸತ್ಯ ಸಾರಿಕೊಂಡು ನಾಲ್ಕು ಹೆಗಲ ಮೇಲೆ ಸಾಗಿದವನಾರು ಈ ಹಾದಿಯಲಿ, ನಾಡ ಮೆರೆಸ ಆಡಿದವನೋ, ಕಾಡ ಉಳಿಸೆ ಬಾಳಿದವನೋ, ಕಂಡ ಕಂಡವರಿಗೆ ಗೋಳು ಕೊಟ್ಟು ಆಳಿದವನೋ, ಸಾಗಿದವನಾರು ಈ ಹಾದಿಯಲಿ, ಪ್ರೀತಿಭಾವ ಬಿತ್ತಿ ಬೆಳೆದು ಮೋಹಲೋಭ ತೊರೆದು ಹಿರಿಯದಕ್ಕೆಲ್ಲ ನಮಿಸಿ ಅರಿತು ಬಾಳಿದವನೋ, ಸಾಗಿದವನಾರಾದರೇನು ನಾವು ತಿಳಿಯಬೇಕು ನಿತ್ಯ ಸತ್ಯ, ಅದೇ ಹಾದಿಯಲಿ ಸಾಗುವ ಮುನ್ನ. ನಿಮ್ಮ ದೇವನೂರು ಶಿವಮೂರ್ತಿ. ಪ್ರೀತಿಯ ವೀಕ್ಷಕರೇ, ಈ ರೀತಿಯಾದ ಕತೆ, ಸಣ್ಣ ಕತೆ, kavanagalu ಮತ್ತು ಕವಿತೆಗಳನ್ನು ನಾನು ನನ್ನ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀನಿ. ದಯವಿಟ್ಟು ನನ್ನ ಚಾನಲ್ಗೆ ನೀವೆಲ್ಲ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಈ ರೀತಿಯ ಹೊಸ ಹೊಸ ಕವಿತೆಗಳನ್ನು ನೀವು ನೋಡೋದಕ್ಕೆ ಇಷ್ಟಪಡೋದಾದರೆ. Thank you.